ನನ್ನ ಪ್ರೀತಿಯ ಕನ್ನಡ ಜನರೇ, ನಿಮ್ಮೆಲ್ಲರಿಗೆ ಎಸ್ ಎ ಜಾನ್ ಮಾಡುವಂಥ ನಮಸ್ಕಾರಗಳು. ಆ, ನಾನೊಬ್ಬ ಇಂಗ್ಲೀಷ್ ಲ್ಯಾಂಗ್ವೇಜ್ ಟ್ರೈನರ್. ಯಾವಾಗಿಂದ ಅಂದರೆ ಹತ್ತೊಂಬತ್ತು ತೊಂಬತ್ತು, ಅಂದರೆ ಇವತ್ತಿಗೆ ಮೂವತ್ತ ಮೂರು ವರ್ಷಗಳು ದಾಟಾಗ್ಬಿಡ್ತು. Thirty two years of experience definitely I have. Okay, so ನನ್ನಿಂದ ನಿಮಗೇನು ಉಪಯೋಗ ಅನ್ನೋದಾದರೆ, you will learn the better English. ಪಬ್ಲಿಕ್ನಲ್ಲಿ ಮಾತಾಡುವಾಗ ನಿಮಗೆ ಬೇಕಾಗಿರುವಂಥ ಉತ್ತಮವಾಗಿರುವಂಥ ಇಂಗ್ಲೀಷು, ಕಾಮನ್ ಆಗಿ ಬೇಕಾಗಿರುವಂಥ ಇಂಗ್ಲೀಷ್ ನಿಮಗೆ ನಾನು ಹೇಳ್ಕೊಡ್ತೀನಿ. ಥ್ರೂ ಕನ್ನಡ, ತೆಲುಗು, ತಮಿಳ್, ಹಿಂದಿ, ಇಂಗ್ಲೀಷ್, ಮಲಯಾಳಂ, ಈ ಥರ ಅನೇಕ ಭಾಷೆಗಳಲ್ಲಿ ನಾನು ಇಂಗ್ಲೀಷನ್ನ ಹೇಳಿಕೊಡಬಲ್ಲೆ. So why do you waste your time? ಅಯ್ಯೋ, ಇಂಗ್ಲೀಷ್ ಕಲ್ತ್ರಾಯ್ತು, ಬಂದ್ರಾಯ್ತು, ಹೋದ್ರಾಯ್ತು ಅಂಥೇಳಿ ಮಿಸ್ಟೇಕ್ ಮಾಡಿಕೊಳ್ಳೋದ್ರ ಬದಲಿಗೆ ಜಸ್ಟ್ ಆನ್ಲೈನಲ್ಲಿ ನೀವು ಬರೋಂಗಿದ್ರೆ ಒಂದು ಐವತ್ತು ರೂಪಾಯಿ ಕಳಿಸ್ಕೊಡಿ ಒಂದಿನಕ್ಕೆ ಸ್ಪಾಟ್ ಪೇಮೆಂಟು. ಆಫ್ಲೈನ್ ಬರೋಗಿದ್ರೆ ಒಂದು ನೂರು ರೂಪಾಯಿ ಕಳಿಸಿ, ಕ್ಲಾಸಿಗೆ ಬನ್ನಿ. ಯಾವ ಥರ ಕಂಪೋಸ್ ಆಗುತ್ತೆ ಇಂಗ್ಲೀಷು? ನಿಮಗೆ ಓದಕ್ಕೆ ಬರಲಿಲ್ವಾ? ರೀಡಿಂಗ್ ಬರಲ್ವಾ? ರೈಟಿಂಗ್ ಬರಲ್ವಾ? ಕಂಪೋಸಿಷನ್ ಹೆಂಗಾಗುತ್ತೆ? ಯಾಕೆ ಇಂಗ್ಲೀಷ್ ಬರಲ್ಲ ಅಂತ ಗೋಳಾಡ್ತೀರಾ? Join with me and do your things and do a great achievement. This is what I would like to suggest you. Recently I was feeling ill, but now I am okay. Thank you.